ಇವರ ಹೇಳ್ರಲ್ಲ ನಿಮ್ಮ ಅವ್ನಿಗೆ, ಇವಳಿಗೆ ಏನು ರೋಗ ಬಂದಿದ್ದಲ್ಲ, ಇವಳಿಗೆ ಯಾಕೆ ಆಡ್ತಾ ಕೂತಾಳು? ಒಬ್ರು ಮಾತು ಕೇಳಕ್ಕಿಲ್ವಲ್ಲ.
ಏನ್ ಕೋಳಿ ಕೇಳಿ ಮಸಾಲೆ ಇರ್ಬೇಕಿತ್ತ? ಮಸಾಲೆಯಾ? ಹಾ, ಏನ್ ಕೋಳಿ ಕೇಳಿ ಮಸಾಲೆ ಇರ್ಬೇಕಿತ್ರಲ್ಲ? ಏನೋ ಅಪ್ಪನ ಮಕ್ಳ ಎಷ್ಟೊತ್ತು ನಿಂತಿದ್ರಲ್ಲ, ದೇವ್ರ ನಿಂತಿದಾರಿಯಾ ನೋಡ್ರಲ್ಲ. ನಾನೇನಂದ್ರೆ ನಿಮ್ಮ ಅತ್ತೆ ಮಗಳು ನಿಮ್ಮ ಅತ್ತೆಗಿಂತ ಏನು ಕಮ್ಮಿ ಇಲ್ಲ ಕರಲ್ಲ, ನಿಮ್ಮ ಅತ್ತೆಗಿಂತ ಏನು ಕಮ್ಮಿ ಇಲ್ಲ. ನನ್ನ ತಮ್ಮನ ಮಗಳವಳೆ, ಅವಳನ್ನೇ ಮದುವೆ ಮಾಡ್ಕೋಬೇಕು ಅನ್ಕೊಂಡು ನಿರ್ಧಾರ ಮಾಡೀವ್ನಿ. ನೀವೇನು ಒಂದು ಬರಬೇಡಿ, ಸುಮ್ಮನೆ ಅದಕ್ಕೆ ಬಾಯಿ ಮುಚ್ಕೊಂಡು ಬನ್ನಿ, ಮಾತುಕತೆ ಬ್ಯಾಡಿ. ನನ್ನ ತಮ್ಮನ ಮಗಳನ್ನ ನಾನು ಕೇಳಿ ಮಾಡಿ ಮದುವೆ ಮಾಡ್ಕೋತೀನಿ, ಸರಿಯಾ? ನಿಮ್ಗೆ ಯಾತಕ್ಕೆ ನಿಮ್ಮ ಅಪ್ಪ ಏನೋ ಅಂತವ್ರಲ್ಲ, ಏನು ಮಾಡಕ್ಕೆ ಅನ್ನೋದು? ಹಾ, ನಿಮ್ಗೆ ಯಾಕ್ರಲ್ಲ ಇವೆಲ್ಲವ?
ಅಲ್ಲ ಕಣವ, ಆದ್ರಿಂದ ಅತ್ತೆ ಆಸೆ ನಮ್ಮ ಮನೆಗೆ ಮದುವೆ ಮಾಡಬೇಕು ಅಂತ, ಅಮ್ಮನ ಆಸೆ ಅಪ್ಪನ ಆಸೆ ಅಲ್ಲವ ಮಾಲೂನ. ಈಗ ಹೋಗ್ಬಿಟ್ಟು ನೀನು ಹಿಂಗೆ ಅಂತಿದ್ಯಲ್ಲವ?
ಏನ ಅದಕ್ಕೆ ಓ ಅಂತಾರಪ್ಪ, ಏನ ಅಣ್ಣ ನಮ್ಮ ಮನೆ ಮದುವೆ ಮಾಡ್ಕೋಬೇಕು ಅಂತ ಅಂತಾರೆ, ಅಂತ ಮಾಡ್ಕೊಂಡೆ ಬಿಟ್ಟಾರ ಅನ್ನೋರು ಇಲ್ಲವ? ಚೆನ್ನಾಗಿ ಮಾತಾಡ್ತೀಯಲ್ಲ ನೀನು. ಅದಕ್ಕೆ ನಾ ಸೊಸೆರು ಇಬ್ರು ಹಿರಿಯ ಸೊಸೆರು ಬುದ್ಧಿವಂತರು, ಅವ್ರ ಪೆದ್ದಿ ಕಟ್ಕೊಂಡು ನಾನೇ ನನ್ನ ಮನೆ ಹಾಳು ಮಾಡ್ಕೊಳ್ಳೋಣ? ಅದಕ್ಕೆ ನಾನು ರೆಡಿ ಆಗಿಲ್ಲ ನಾನು. ಓ, ಏನ್ ಮಾತಾಡೋ ಚಂದ ನೀನು? ಏನ್ ಮಾತಾಡೋದು? ಹೋಗಿ ತಿಕ್ಕೊಂಡ್ಬಿಟ್ಕೊಂಡು ಕೆಲಸದ ನೋಡು ಹೋಗು.
ಯಾಕವ ಹಿಂಗೆ ಮಾತಾಡಿಯೇ? ಯಾಕೆ ಹಿಂಗೆ ಮಾತಾಡಿಯೇ ನೀನು? ಅವ ನೇ ಸುಮ್ ಕೂತ್ಕವ. ಏನೋ ಹತ್ರದಲ್ಲಿ ಇರ್ತಾವು, ಏನೋ ಮದುವೆ ಗಿದುವೆ ಮಾಡ್ಕೊಂಡು ಇರೋದು ಅನ್ನೋದನ್ನೇ. ಓ, ನಿನ್ನ ಮಡ್ಗಿರೋದಕ್ಕೆ ಎಲ್ಲ ಊರವರೆಲ್ಲ ಬಂದು ಹೆಣ್ಣು ಕೊಡ್ತಾರೆ, ಗೊತ್ತಾಗಿಲ್ವವ ನಿನಗೆ ಚೂರುವೆ? ಕಷ್ಟ ಸುಖ ಅವರೇ ಕಣವ ಆಗೋದು ನಮಗೆ. ಏನೋ ಕಮ್ಮಿ ಆಗಿದ್ದದು ಅತ್ತೆ ಮಗಳಿಗೆ? ಏನು ಕಮ್ಮಿ ಆಗಿದ್ದದು? ಇರೋಳೊಬ್ಳು ಅತ್ತೆ ಮಗಳು, ಏನು ಕಮ್ಮಿ ಆಗಿದ್ದದು ಅವಳಿಗೆ? ಏನು ಅತ್ತೆಗೇನು ಹಂಗೆ ಕಳ್ಸ್ಬಿಟ್ಟಾರ? ಏನೋ ಗತ್ತು ಹೋಗಿದ್ದಾರ? ಈಗಲೂ ಹೋಗಿದ್ರು ಬೇಕಾದ್ರೆ ಕುಳ್ಳುನ್ನದ್ದು ತಿರ್ಸ್ಕೊಬಿಡ್ತಾರೆ ಅವ್ರು.
ಏ, ಬೇಡಕಲ್ಲ ಬೇಡ, ನನ್ನ ತಮ್ಮನ್ಗೂ ಬೇಕಾದಷ್ಟು ಬೇಕಲ್ಲ, ಬೇಕಾದಷ್ಟು ನನ್ನ ತಮ್ಮನ್ಗೂ ಗೊತ್ತಾ? ನನ್ನ ತಮ್ಮನ ಮನೇಲಿವೆ ಬೇಕಾದಷ್ಟಿದ್ದು ಕೊಡ್ತಾರೆ. ಏನ ಹೆಣ್ಣು ಕೊಟ್ರೆ ನಮ್ಮನ್ನು ನೋಡ್ಕತ್ರಕಲ್ಲ. ಏನ್ ನಿಮ್ಮ ಅತ್ತೆ ಮಗಳು ಒಬ್ಳೇ ಅಲ್ಲ? ಓಹೋ, ಏನ್ಲ ಎಲ್ಲರೂ ಅವಳಿಗೆ ತಿಳ್ಕೊಂಡಿದ್ರೆ ಎಲ್ಲಿ ಕೊಟ್ಟಿದ್ದಾಳ?
ಥೂ ಬಡ್ಡಿ, ಬರೀ ಅವ್ರ ಇವ್ರ ಬಗ್ಗೆ ಬರೀ ಕೆಟ್ಟ ಕೆಟ್ಟನೇ ಮಾತಾಡ್ದೆ. ಈ ಬಡ್ಡಿ ಕೆಲಸ ಇನ್ನೇನು ಇಲ್ಲ. ಬರೀ ಹೇಳ್ಕೊಟ್ಟಿದ್ದಾರೆ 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 ಹೇಳ್ಕೊಟ್ಟಿದ್ದಾರೆ, ಇನ್ಯಾವುದೂ ಇಲ್ಲ. ಇದೊಂದು ಮಾತ್ರ ಲಾಯಕಗಳೇ. ಏನು ತಮ್ಮನ ಮಗಳು ತಮ್ಮನ ಮಗಳು ಒಂದು ವರ್ಷಕ್ಕೆ ಒಂದ್ಸಲ ಕರಿದಾನೆ, ಬವಣೆ ಮಾಡಕ್ಕಿಲ್ಲ. ಇಲ್ಲದ್ರೆ ಇನ್ನೂ ನೆಗ್ದಾಡೆ ನೀನು, ಇನ್ನೂ ನೆಗ್ದಾಡ್ತಾವ. ನಿನ್ನ ಮದುವೆದಾಗ ಸಿರತಿದ್ರೇನೋ, ಇನ್ನೊಂದು ಸೀರೆ ಗೊತ್ತಿಲ್ಲ, ಒಂದು ಬಳೆ ಗೊತ್ತಿಲ್ಲ, ಕೆರೆದಿಲ್ಲ. ಹೋದ್ರಿಗೆ ಒಂದು ಗ್ಲಾಸ್ ನೀರು ಕೊಡೋಕಿಲ್ಲ, ಒಂದು ಮುದ್ದೆ ಹಿಟ್ಟು ಇಕ್ಕಾಕಿಲ್ಲ. ಏನು ತಮ್ಮನ ಮಗಳು ತಮ್ಮನ ಮಗಳು ಅಂತ ಕೂತ್ಕೊತಾಳೆ. ಓ ಇಲ್ಲ, ನಿನ್ನ ಕರೆದು ಬಾವಣ್ ಗಿವಣೆ ಮಾಡ್ಬಿಟ್ಟಿದ್ರೆ ನಿನ್ನ ತಡೆದು ನಿಲ್ಸಕ್ಕಾಯ್ತಿಲ್ಲ ತಡೆದು. ಈಗಲೇ ನಿಂದು ಇಷ್ಟು ನಿಂದು ಅಂತಿರ ಮನೆ ನನ್ನ ಮಗನಿಗೆ ಎಂಟು ತಂದಳಂತೆ.
ಅದಕ್ಕೆ ನಮ್ಮ ಅಪ್ಪ ನೀನು ತಿಂದೇ ಇಲ್ವಾ? ನೀನು ಉಂಡೆ ಇಲ್ವಾ? ಕತ್ಬಿಟ್ಟಿದೀಯಾ? ಮಾತಾಡ್ತಾ ಇದೆಯಲ್ಲ, ಏನ್ ತಿಂದಿಲ್ಲ ಉಂಡಿಲ್ಲ ಅಂತ? ಹೋದ ವರ್ಷ ಏನ್ ಮಾಡಿದ್ದಿಲ್ಲ, ನೆಕ್ಕ ನೆಕ್ಕ ಬತ್ತಿದಿ. ಏನ್ ತಿಂದೇ ಇಲ್ಲ ಅಂತೀರಿ? ಏನ್ ತಿಂದೇ ಇಲ್ವಾ? ಏನ್ ಉಂಡೆ ಇಲ್ವಾ ನೀನು? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಹೊಟ್ಟೆ ಸಿಡ್ದೋಗ, ನಿನ್ ಹೊಟ್ಟೆ ಹಾಳಾಗ, ನಿನ್ ಬೇದಿ ಹೊಂಟಿ ಬರ. ಏನ್ ನಿನ್ ಮಾತಾಡ ಚಂದ ನೀನು? ಹೋಗ್ಲಿ ಹೋಗ್ಲಿ ಅಂತ ಬಾಯಿ ಮುಚ್ಕೊಂಡಿದ್ದೆ, ನೀ ಬಾಯಿ ಮುಚ್ಕೊಂಡು ನಿಂತ್ಕೊಬಿಡು ಸರಿತು, ಜಾಸ್ತಿ ಮಾತಾಡೋದಂತೆ. ನಾನು ಮತ್ತೆ ಸುಮ್ಮನೆ ಐತಿಲ್ಲ. ಓ, ನನ್ನ ಇಷ್ಟ, ನನ್ನ ಮಗನಿಗೆ ಹೆಂಗಾರ ಮಾಡ್ತೀನಿ, ನಿಮ್ಗೇನು ನಿಮ್ಗೇನು ಅಂತ ಮಾತಾಡ್ತಾ ನೋಡಿ, ಮಾತಾಡ್ತಾ ಹೆಂಗ್ ಮಾತಾಡೋನು? ತಂಗಿ ಮಗಳ ಮದುವೆ ಮಾಡ್ಕೊಳ್ಳಿಲ್ಲ ಅಂತ ಮುಚ್ಚಿ ಇಟ್ಕೊಂಡಿದ್ದದ. ಅವಳನ್ನ ಮನೆ ಮದುವೆ ಮಾಡ್ಕೊಂಡು ಹುಚ್ಚಾಗಿ ಹುಚ್ಚರಾಗವ ನಾವೆಲ್ಲವೇ ಹುಚ್ಚರು. ನೇರವಾಗಿ ಬುದ್ಧಿ ಕಲಿ, ಬಾಯ ಮುಚ್ಕೊಂಡು.
ಹಂಗೆ ಮಾಡ್ಕೊಬಂದಿಯೋ ಮಾಡ್ಕೊಬೋಗು, ನೋಡ್ತೀನಿ ನಾನು, ನೋಡೇ ಬಿಡ್ತೀನಿ ಕತೆ.
ತಂಗಿ ದೊಡ್ಡ ಜಮೀನ್ದಾರ ಮನೆ ಮದುವೆ ಮಾಡ್ತೀನಿ ತಾವು ಆಲ್ರೆಡಿ ಉರಿಕೊಂಡು ಎಲ್ಲರೂ ಹುಡಿ ಮಾಡ್ಕೊತ ಕೂತಾಳೆ. ಇವನ್ ಬಂದ್ಬಿಟ್ಟು ಮದುವೆ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಇವ್ ಜೀವ ತೆಗಿತಾ ಕೂತಾವ್ರೆ. ಇವ್ರಿಗೆಲ್ಲ ಏನ್ ಸಿಗಲ್ಲ ಬಂದಿದ್ದು?
ಇಲ್ಲ ಕಣವ, ಅದೇ ಕವ ಹಿಂಗೆ ಆಡ್ತಾ ಕೂತೀನಿ ನೀನು? ಏ ಸುಮ್ ಕೂತ್ಕವ ನೀನು, ಅಪ್ಪನ ಮೇಲೆ ಜಗಳಕ್ಕೆ ಹೋಗವೆ ನೀನು.
ಬರ್ಬಾರ್ದು ಬಂತಿದ್ದದ ನಿಮ್ಗೆಲ್ಲವೇ?
ಅತ್ತೆ ಈ ಮನೆ ಕಟ್ಬೇಕಲ್ಲ ಎಷ್ಟು ಸಹಾಯ ಮಾಡಿದೆ ಗೊತ್ತವ ನಿಮಗೆ? ಹಾಂ, ಸಹಾಯ ಮಾಡಿದೆ ಅತ್ತೆ, ಮರ್ತ್ಬಿಟ್ಟಿವಲ್ಲವ ನೀನು ನಾಳೆ.
ಧರ್ಮಕ್ಕೆ ಮಾಡ್ಲಿಕ್ಕೆ ತೋಲ, ಧರ್ಮಕ್ಕೆ ಮಾಡ್ಲಿಕ್ಕೆ ಹೋಗು. ಏನು ಬದಿ ಕಳ್ಳಿ ಅಂತ ಮಾಡಿಲ್ಲ. ನಾವೇ ಅವಳು ಮದುವೆ ಮುಂಜಿ ಮಾಡಿ ಸಾಲ ಸೋಲ ಮಾಡಿ ಆ ಸಾಲ ತೀರಿಸಿ ಅವಳು ಬಸ್ರು ಥರ ಬಾಣ್ತನ ನೆರಳು ಮಾಡಿ ನಾವು ಸಾಕಾಗಿ ಹೋಗು. ಏನ್ ಧರ್ಮಕ್ಕೆ ಮಾಡಿಲ್ಲ.
ಎಲ್ಲ ಮಾಡೋದು ನೀನು ಮಾಡಿದಿ ಕಣವ, ಅದೇ ಕವ ಮಾಡಿನಿ ಮಾಡಿನಿ ಅನ್ಕೊಂಡು ಗಾಡಿ
ಯಾರೇ ಸಪೋರ್ಟ್ ಆಗಿ ನೀವು ಏನೇ ಮಾಡ್ಕೊ ಬಂದ್ರು ನಾನ್ ಮಾತ್ರ ಅವಳು ಮದುವೆ ಮಾಡ್ಕೊಳಕಿಲ್ಲ, ಗೊತ್ತಾ?
ಕಣವ. ಅದೇ ಕವ ಹಿಂಗಾಡಿ ಬೇಡ ಕಣವ, ಮಾಲನೇ ಬೇಡ ಕಣವ, ಬೇರೆ ಎಣ್ಣೆ ತಂದು ಮದುವೆ ಮಾಡವ. ಮಾತ್ರ ಮಾವನ ಮಗಳು ಬೇಡ ಕಣವ, ಅವ್ವ ಬೇಡ ಕಣವ, ಹೇಳು ಮತ್ತೆ ಕೇಳವ. ಆ ಹೆಣ್ಣು ಅಂದ್ರೆ ಅಷ್ಟು ಕರ್ಗತೆ ಕಣವ, ತಂದು ಮದುವೆ ಮಾಡ್ತೀನಿ ಅಂತಿದ್ದಿಲ್ಲವ ನೀನು.
ಅಯ್ಯೋ ಅಂದ ಚಂದವ ತೊಳ್ಕೊಂಡು ಕುಡ್ದಾರಲ್ಲ, ಹಿಂಗಂತೀಯಲ್ಲ ನೀನು? ಹಾ, ಅಂದ ಚಂದವ ತೊಳ್ಕೊಂಡು ಕುಡ್ತಾರೆ, ಕಲ್ಸ್ಬಿಟ್ಟೆ ಕಲ್ಸ್ಬಿಡ್ತಾ ನೀನು. ಏನು ಏನು ನಿಮ್ಮ ಏನು ನಿಮ್ಮ ಅತ್ತೆ ಮಗಳೇನು ಸುಂದ್ರಿ ಏನೋ, ನನ್ನ ಮಗಳು ಚೆನ್ನಾಗಳಕಲ್ಲ.
ಸುಮ್ಮನಿರು, ಅದು ಏನಾರಾಗ್ಲಿ ಮಾವ ನಿನ್ನ ಏನೋ ಎತ್ತಲಂತ ಬಂದು ಕಲಿಲ್ಲ ಅಂತೇಳಿ ಮನೆ ಎಂಟೋತೀನಿ ಎಂಟೋತೀನಿ ಅಂತೀಯಲ್ಲ ನೀನು, ಏನಾರ ಅನ್ನಲ್ವವ? ಹಾಂ, ಯಾವ ಥರ ನಿನ್ನ ಮಗನಿಗೆ ಮದುವೆ ಮಾಡ್ತೀನಿ ಅಂತ ಏನು ಅಂದಿದ್ದವ ನಿಮ್ಮ ಮಾವ? ಮಾವ ನೋಡಿ ಬರೋದೇ ಇಲ್ಲ ಅಂತೇಳಿ ಮಾವನ ಮಗಳು ಮಾಡ್ಕೊತೀನಿ ಮಾವನ ಮಗಳು ಮಾಡ್ಕೊತೀನಿ ಅಂತಿದೆಯಲ್ಲ.
ಉಂಕಲ್ಲ, ಈಗ ನಮ್ಮ ಸಂಬಂಧ ಗಟ್ಟಿ ಐತ್ಬೇಕಲ್ಲ, ನಾವು ಹೋಗಲ್ಲ ಬರಲ್ಲ. ಈಗ ನಮ್ಮ ಅವನ ಮಗಳನ್ನ ತಗೊಬಂದು ನನ್ನ ಮಗನ ಮದುವೆ ಮಾಡ್ಕೊಂಡ್ರೆ ಅದು ಸಂಬಂಧ ಗಟ್ಟಿ ಐತಕಲ್ಲ, ಗಟ್ಟಿ ಐತದೆ. ಅದಕ್ಕೆ ಹಂಗಡಿಯ ನೀನು ಬಾಯಿ ಮುಚ್ಕೊಂಡಿದ್ ಬಿಡು ನೀನು ಅಲ್ವಾ? ನೀನು ಬಾಯಿ ಮುಚ್ಕೊಂಡು ಅದೇನೋ ಹೋಗಕ್ಕೆ ರೆಡಿ ಮಾಡ್ಕೊ. ಹೋಗ್ಬಿಟ್ಟು ಬರದ, ಹೋಗ್ಬಿಟ್ಟು ಬಂದ್ಮೇಲೆ ಏನಾದ್ರೂ ಮಾಡಕ್ಕಾಯ್ತದೆ.
ಅಮ್ಮ ಏನು ಬೇಜಾರು ಮಾಡ್ಕೊಂಡು ಕೂತದಲ್ಲವ, ಆಗ್ಲೇ ನಿಂಗೆ ಅನ್ಕೊಂಬಂದ್ಬಿಟ್ಟು ಈಗ ಹೆಣ್ಣು ನೋಡಕ್ಕೆ ಓಡಾಡ್ತಿದ್ಯ ಅಂದಕ್ಕೆ.
ಯಾ ಮುದ್ಕಿಯಾ, ಅವಳು ಮಾಮೂಲಿ, ತಲೆ ಕೆಡ್ಸ್ಕೊಬಿಡಿ. ನಡ್ಕೊಂಡು ನಡ್ಕೊಂಡು ಮೂರು ಮುದ್ದೆ ಉಣ್ಕೊಂಡು ಉಣ್ಕೊಂಡು ಕೂತಾವಳೆ. ಮಗಳ ಮನೆ ಹತ್ರದಲ್ಲದೆ ಒಂದು ತಿಂಗಳು ದಿವಸ ಇದು ಬಂದು ನೋಡದ ಹೋಗಲ್ಲ, ಇಲ್ಲೇ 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 ಸಾಯ್ತಾವಳೆ.
ಹಿಂಗೆ ಅನ್ಬಿಟ್ರೆ ನೀನು ಮುತ್ಕಿದಾಗ ನಮ್ಮ ಮೌನಿ ಹೆಚ್ಚಾಯ್ತಿದಿ, ನಿನ್ಗೂ ಇಷ್ಟ ಹಾಕೋರ್ಲ್ದಂಗೆ ಆಯ್ತಾರೆ. ಏನು ತಿಳ್ಕೊಂಡಿದ್ದಿ? ಈಗೇನೋ ಸಿರುತ್ತದಲ್ಲ ಹಂಗೆ ಆರಾಡ್ತಿದ್ದಿ, ಆಮೇಲೆ ನಿನ್ಗೆ ಗೊತ್ತಾಗೋದು ನಿನಗೆ, ಈಗೇನು ಗೊತ್ತಾಯ್ಕಿಲ್ಲ. ಓ ಮುದ್ಕಿ ಅಂತ ಮುದ್ಕಿ.
ಮಾತಾಡ್ತಾನಿಲ್ಲ, ನಿಂತ್ಕೊ ಬಾಯಿ ಮುಚ್ಕೊಂಡು. ಅದಕ್ಕೆ ನಿಂಗೇನಾಗ್ತಾರೆ? ನಿಂಗೇನಾಗ್ತಾರೆ?
ಎಷ್ಟು ಹೇಳಿದ್ರು ನೀನು ಕೇಳಕ್ಕಿಲ್ಲ ಕತೆ ಬಿಡವ ನೀನು, ಎಷ್ಟು ಹೇಳಿದ್ರು ನೀನು ಕೇಳಕ್ಕಿಲ್ಲ ಕತೆ. ಹೇಳಿ ಹೇಳಿ ಸಾಕಾಯ್ತು.
ಯಾರು ಕಚ್ಚಾಕೊಳ್ಳಿ, ನನಗಂತೂ ಒಂದು ಮದುವೆ ಒಂದು ಸೀರೆ ಬಂದ್ರೆ ಸಾಕು. ಚೆನ್ನಾಗಿರೋ ಸೀರೆ ತಗೊಬಿಡ್ತೀನಿ ಇಷ್ಟಂತೂ. ಚೆನ್ನಾಗಿರೋ ರೇಷ್ಮೆ ಸೀರೆ, ಮದುವೆ ಅಲ್ವಾ, ಮದುವೆ ಉಟ್ಕೊಂಡು ಚೆನ್ನಾಗಿರ್ಬೇಕಲ್ಲ. ಅಯ್ಯೋ ನನಗಂತೂ ಇನ್ನು ಮದುವೆ ಗಿದ್ವೆ ಅಂದ್ರೆ ಕೆಲಸ ಮಾಡಿ ಮಾಡಿ ಸಾಕಾಗ್ತದೆ ಕಣಪ್ಪ. ಯಾರ ಕೈಲಾದದು ಯಾರು ಒಂದು ಕೆಲಸ ಮುಟ್ಟಕ್ಕಿಲ್ಲ. ನಾನಂತೂ ಮದುವೆ ಒಂದು ವಾರ ನಂಗೆ ಹುಷಾರಿಲ್ಲ ಹುಷಾರಿಲ್ಲ ಅನ್ಕೊಂಡು ಮನೆ ಕಂಬಿಡ್ತೀನಿ ಕಣಪ್ಪ. ಆಗ ಬಚ್ಚವ ನಾನು. ಓದಿ ಏನು ಮಾಡ್ತಾ ನಿಂತಿದ್ದೀರಿ? ಕನ್ಸ್ ಕನ್ಸ್ಕೊಳ್ಳಿ ಮಾತಾಡುವಾಗ ಇಬ್ರು ಕೇಳ್ಸ್ಕೊಂಡು ಕೇಳ್ಸ್ಕೊಂಡು ನಿಂತಿದ್ದೀರಾ? ಹಾಂ, ಎಡಕ್ಕೊಬ್ಳು ಬಲ್ಕೊಬ್ಳು, ಹೋಗು ಕೆಲಸ ನೋಡಿ ಹೋಗಿ.
ಓ, ಕಾಪಿ ಕಾಯ್ಸ್ಕೊ ಎಲ್ಲರಿಗೂ. ಸರಿ, ಕಾಯ್ಸ್ಕೊಬತ್ತೀನಿ. ನಮ್ಮ ಅತ್ತೆ ಅಯ್ಯಯ್ಯೋ, ಹೆಂಗ ಆಡ್ತಾಳೆ ಗೊತ್ತಾ? ಹೆಂಗ ಆಡ್ತಾಳೆ ಗೊತ್ತಾ? ಯಾವತ್ತುವೆ ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ. ನಮ್ಮ ಅತ್ತೆ ಯಾವಾಗ್ಲೂ ವಟ ವಟ ಅಂತ ಇರ್ತಾರೆ ಕಣಪ್ಪ. ನಮ್ಮ ಅತ್ತೆ ಮೊದಲು ನಿಗುರ್ಬೇಕು. ನಮ್ಮ ಅತ್ತೆ ಎಲ್ಲ ನಿಗುರ್ತಾರೆ, ದೇಶದಲ್ಲಿ ಇರೋಲ್ಲ. ನಮ್ಮ ಅತ್ತೆ ಮಾತ್ರ ನಿಗುರ್ತಿಲ್ಲ. ಯಾರು ಬರೋದು ಬೇಡಿ, ಮುಟ್ಟೋದು ಬೇಡಿ. ನಾನೇ ನನ್ನ ತಮ್ಮನ ಜೊತೆಗೆ ಮಾತಾಡ್ಕೊಂಡು ರೆಡಿ ಮಾಡ್ತೀನಿ. ಹಾಗೆ ಬಂದ್ರು ಸಾಕು. ನಿಮ್ನೇನು ಎಲ್ಲಾರು ಕರ್ಕೊಂಡು ಹೋಗಿ ಏನೋ ಓಡಾಡೋದೇನು ಬೇಕಾಗಿಲ್ಲ ಕತೆ, ಅರ್ಥ ಆಯ್ತಾ? ನೀವು ನಿಮ್ಮ ಕೆಲಸ ನೀವು ನೋಡಿ. ಲೇ ಓ ಹಂಗೆಯಾ? ಟಮಾಟೆ ಒಳ್ಳೆ ರೈಟದೆ, ಕಾಯಿಗೆ ಎತ್ತಿ ಕರ್ಕೊಂಡೋಗಿ ನೀವು ಇರ್ತೀರಾ? ಎತ್ತಿ ದಾರ ಕಟ್ಟಿ ಇನ್ನೊಂದು ಇನ್ನೊಂದ. ಓ ಕೆಲಸ ನೋಡಿ, ಕೆಲಸ. ಓ ಟಮಾಟೆ ಕೆಲಸ ನೋಡಿ. ಎಲ್ಲ ಕಾಯಲ್ಲಿ ಎತ್ತಿ ಮೇಲ್ ಬಿಡಿ. ಅಲ್ಲ ನಿಮ್ಗೆ ಏನಾರ ದೊಡ್ಡ ರೋಗ ಅಚ್ಚಕಟ್ಟ ಕಡ್ಡಿ ಕಟ್ತಾನೆ. ಈ ಪಾಟಿ ಟಮಾಟೆ ರೈಟಲ್ಲಿ ಒಳ್ಳೆ ದುಡ್ಡು ಆಗದಲ್ಲ ದುಡ್ಡು. ಎಲ್ಲ ಮುದ್ರಕೊಂಡ್ ಮುದ್ರಕೊಂಡ್ ಬಿದ್ದವಲ್ಲ ಎಲ್ಲವ.
ಹಂಗೆ ಕಣವ, ಮಳೆ ಅಲ್ವವ, ಇನ್ನು ಹೆಂಗೆ ಕಟ್ಟಿದ್ರು ಹಂಗೆ ಕಣವ, ಕೆಳಗೆ ಬಿದ್ದ ತಕ್ಷಣ ಹೋಯ್ತವೆ.
ನೀವೇನ್ ಮಾಡಿರಿ? ಬೀದಿ ಬೀದಿ ಕಣೆ ಮಾರಿ ಬಿಡಿ ಮೇಲ್ಗಡೆ ಎಲ್ಲ ಬಿಡಿ ಗಿಡಿ ಸೇರ್ಕೊಂಡು ನಿಂತ್ಕೊತಿದ್ದೀರಿ. ಹೊಲ್ತವಿನ ಕೆಲಸ ಈ ಕೆಮೇನೇನಿಲ್ವಾ? ಲಕ್ಷ್ಮಿ, ಲಕ್ಷ್ಮಿ, ಯಾವಳ ಮೇವಳು ಬಂದಿತ್ತಾಳು. ನಾನು ಬಾ ಬಂದೆ ರವಿ, ಬಂದೆ. ಮನೇಲವೇ ಗಂಡಸುಗಳು ದಂಡ.
ಅಪ್ಪ ಅವು ನಾನಂತೂ ಹೈಕ್ಲ ಕಣಪ್ಪ. ನಾನಂತೂ ಹೂವು ಹೇಳುದು ಜೋರು ಮುದ್ಬೇಕಲ್ಲ ಕಣಪ್ಪ, ಚೆನ್ನಾಗಿಲ್ಲ ಕಣಪ್ಪ ಅವಳು. ಏನು ಕರಿ ಮಸಿ ಹಂಗಳ ಕಣಪ್ಪ, ನೋಡಕ್ಕಾರೆ ಚೆನ್ನಾಗಿರ್ಬಿಡ್ಬಪ್ಪ. ಹೂವು ಹಿಂಗೆ ಆಡ್ತದಲ್ಲ. ಏ ಹೋಗ್ಲಿ ಕಣಪ್ಪ, ಚಂದ ಅಂದಲ್ಲಿ ಇರ್ಲಿ. ಅವ್ರು ಅವನ್ನೇ ಕರೆದು ಬಾಣಸೋಕಿಲ್ಲ ಅಂತರ ಮನೆ ಹೆಣ್ತನ್ಬಿಟ್ಟು ನಾನೇನಪ್ಪ ಮಾಡನೆ? ಅವ್ವ ಯಾಕಪ್ಪ ಹಿಂಗೆ ಆಡೋಳು? ಹೊಟ್ಟೆ ಕಿಚ್ಚುಕಲ್ಲ, ಹೊಟ್ಟೆ ಕಿಚ್ಚು. ಅತ್ತೆ ಮುಗಿ ಮುದ್ದೆ ಮಾಡ್ಕೊಬಿಡ್ತಂತ ಹೊಟ್ಟೆ ಕಿಚ್ಚುಕಲ್ಲ. ಇಷ್ಟ ಇಲ್ವಂಗ್ರೆ? ಇಷ್ಟ ಇಲ್ಲ ಕಣಣ್ಣ ನಮಗೆ. ಅಲ್ಲಾದ್ರೆ ಏನಣ್ಣ, ಮಾಲ ಬೇರೆ ಮನೆ ಮದ್ವೆಗೆ ಹೋಗೋಳು, ಅವಳು ನಾವು ಇಷ್ಟಪಡೋಕ್ಕಾಗದಣ್ಣ. ಅತ್ತೆ ಜೊತೆ ಮಾತಾಡ್ಬೇಕಾಗಿತ್ತು ಕಣಪ್ಪ ನೀನು. ನೀ ಸುಮ್ಮನೆ ಇದೆಯಲ್ಲಪ್ಪ ನೀನು, ಅತ್ತೆ ಜೊತೆ ಮಾತಾಡ್ಬೇಕಿತ್ತು. ಮಾತಾಡ್ದೆ ಕಣಪ್ಪ, ಮಾತಾಡ್ದೆ. ಒಪ್ಸಿಕೊಂಡು ಮತ್ತೆಲ್ಲ ಕೊಟ್ಬಿಟ್ಟಿನಿ. ಮೊದಲೇ ಹೇಳಿದ್ರೆ ಏನಾದ್ರೆ ಮಾಡ್ಬೋದಿತ್ತಲ್ಲ ಅಂತ ಅಂದು ಕಣಪ್ಪ. ಮಾಡ್ಬೋದಿತ್ತು, ಯಾಕಪ್ಪ ಮೊದಲೇ ಹೇಳಕ್ಕಿಲ್ವಣ ಅಂತ ಅವಳು ಬೇಜಾರು ಮಾಡ್ಕೊತಿದ್ಲು. ಏನೋ ಮೊದಲೇ ಹೋಗಿ ಏನೋ ಮಾಡೋದಂತ ಅನ್ನೋಷ್ಟ್ರೊಳಗೆ ನಿಮ್ಮ ಅವ್ವನು ದೊಡ್ಡ ರೋಗ ಬಲ್ಲಪ್ಪ, ದೊಡ್ಡ ರೋಗ, ತಮ್ಮನ ಮಗಳು ತಮ್ಮನ ಮಗಳು ಅಂತ ಹಿಡ್ದವಳಲ್ಲ. ಹಾಂ, ಬೇಡ ಬೇಡ ಅಂದ್ರೆ ಕೇಳ್ದಾನೆ ಕೂತವಳಲ್ಲ ನನ್ನ ಮಗನ ತಲೆ ಮೇಲೆ ಕಲ್ಲಾಕಕ್ಕೆ. ಸದ್ಯಕ್ಕೆ ಮದುವೆನೇ ಬೇಡ ಕಣಪ್ಪ ನನಗೆ. ಮದುವೆ ಸುದ್ದಿನೇ ಎತ್ತಬೇಡಿ ನೀವು. ಮದುವೆನೂ ಬೇಡಿ ನನಗೆ, ಏನು ಬೇಡಿ. ಅಂದ್ರೆ ಆದದ ಹಂಗಂದ್ರೆ ಐಕಿಲ್ಲ ಕತೆ, ಏನೋ ಒಂದು ಮಾಡಕ್ಕಾಯ್ತದೆ. ಹಲೋ, ಒಳ್ಳೆ ಟಮಾಟೊ ಇರ್ತದೆ ಕಣ್ರಲ್ಲ, ಹೊಲ ಕೈ ಕೈ ಹೋಗ್ರಲ್ಲ. ಅವು ನಾವು ಕೆಲ್ಸದ ಕತೆ, ನಾವು ಕೆಲ್ಸಕ್ಕೆ ಹೋಯ್ತಾವಿ, ಹೋಗಿ ನೋಡ್ಕೋಕಪ್ಪ ನೀನು. ಇನ್ನೂ ಆದ್ರೂ ನಮ್ಮ ಅಡ್ಗೆ ಏನಂದ್ರೆ ಅಡ್ಗೆ ಮಾಡ್ರ ನೀವು? ಅಡ್ಗೆ ಮಾಡಿದ್ರೆ ಏನು ಮಾಡ್ತಿದ್ದಿ?
ನಾನ್ಯಾಕ್ ಮಾಡೋಣ? ಅಕ್ಕ ಮಾಡ್ತಾ ಇದೆ.
ಕೂತ್ಕೊ ಕೂತ್ಕೊಂಡು ಖಾರ ಕಳಿ, ಅಡ್ಗೆ ಮಾಡ್ಬೇಡ ತರುತ್ತೆ ಅಡ್ಗೆ.
ಏ, ನಾನು ಒಬ್ಬಳ ಕೈಲೇ ಮಾಡಿ ಸಾಯಿಸಿ. ನೀವಂತೂ ಹೇಳ್ಬೇಡಿ. ಯಾರಾರ ಮಾಡ್ಲಿ, ಯಾರ ಮುಟ್ಲಿ, ಸಾಯಿಸ್ಬಿಡಿ ನನ್ನ ಕೈಗೆ.
ಹೇಳು ನೀನು ಹಿಂಗೆ ಆಡ್ದಾಗ ಅಡ್ಜಸ್ಟ್ ಮಾಡ್ಕೋ.
ತಿನ್ನೋದು ತಂದ್ಕೊಡೋದೆಲ್ಲ ನಂಗೆ ಮಾಡಿ. ಬಿಸಿ ಸಿಗಂತ ಹೆಚ್ಚಾಗಿ ತಿನ್ಸಿ. ತಿನ್ನೋದು ಗಿನ್ನೋದೆಲ್ಲ ಸಾಮಾನಾಗಿರ್ಬೇಕು, ಕೆಲಸ ಮಾತ್ರ ಜಾಸ್ತಿ ಇರ್ಬೇಕಲ್ವಾ?
ಇವ್ರು ತಗ ಬಂದ್ರೆ ಬರೀ ಇದೇ ಕತೆ ಆಯ್ತು. ಏನಪ್ಪ ಮಾಡೋದೀಗ? ಏನು ಮಾಡಿಯೇ, ಏನು ಮಾಡೋಕ್ಕಾಗಲ್ಲ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.